Srikrishnarpanamasthu ವತಿಯಿಂದ ಹದಿಮೂರನೆಯ ಸಂಚಿಕೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಒಂದು ದಿನ ಯಶೋಧ ಮಾತೆಯು ಮನೆಯಲ್ಲಿ ಮನೆಯ ಕೆಲಸದಾಕೆ ಬೇರೆ ಕೆಲಸದಲ್ಲಿ ತೊಡಗಿದ್ದರಿಂದ ಯಶೋಧ ಮಾತೆ ತಾನೇ ಬೆಣ್ಣೆಯನ್ನು ಕಡೆಯಲು ನಿಂತಳು. ಹಾಗೆಯೇ ಅಲ್ಲಿಯೇ ಇದ್ದ ಕೃಷ್ಣನನ್ನು ಆಡಿಸುತ್ತಿದ್ದಳು. ಅದೇ ಸಮಯಕ್ಕೆ ಒಲೆಯ ಮೇಲಿದ್ದ ಹಾಲು ಕುದಿಯಲು ಪ್ರಾರಂಭವಾಯಿತು. ಅದು ಉಕ್ಕಿ ಹರಿಯದಂತೆ ತಡೆಯಲು ತಾಯಿ ಯಶೋದೆಯು ಕೃಷ್ಣನ ಕಡೆ ಗಮನ ಹರಿಸದೆ, ಕೃಷ್ಣನಿಗೆ ಹಾಲು ಕೂಡ ಉಣಿಸದೆ ಅಲ್ಲಿಯೇ ಕೆಳಗೆ ಮಲಗಿಸಿ ಒಲೆಯ ಹತ್ತಿರ ಹೋಗುತ್ತಾಳೆ. ತಾಯಿ ಯಶೋಧ ಮಾತೆ ಹೀಗೆ ಬಿಟ್ಟು ಹೋದದ್ದರಿಂದ ಕೃಷ್ಣನಿಗೆ ಕೋಪವೂ ಬಂತು. ಸಿಟ್ಟಿನಿಂದ ಒಂದು ಕಲ್ಲನ್ನು ತೆಗೆದುಕೊಂಡು ಬೆಣ್ಣೆಯ ಮಡಕೆಯನ್ನು ಒಡೆದು ಹಾಕಿದನು. ಆ ಬೆಣ್ಣೆಯನ್ನು ತೆಗೆದುಕೊಂಡು ಸುಳ್ಳು ಕಣ್ಣೀರನ್ನು ಸುರಿಸುತ್ತಾ ಯಾರೂ ಇಲ್ಲದ ಸ್ಥಳದಲ್ಲಿ ಬೆಣ್ಣೆಯನ್ನು ತಿನ್ನಲು ಆರಂಭಿಸುತ್ತಾನೆ. ಆ ಹೊತ್ತಿಗೆಲ್ಲ ತಾಯಿ ಯಶೋದೆಯು ಉಕ್ಕುತ್ತಿದ್ದ ಹಾಲಿನ ಪಾತ್ರೆಯನ್ನು ಸರಿಮಾಡಿ ಬೆಣ್ಣೆಯನ್ನು ಕಡೆಯುತ್ತಿದ್ದ ಸ್ಥಳಕ್ಕೆ ಹಿಂದಿರುಗುತ್ತಾಳೆ. ಬೆಣ್ಣೆ ಕಡೆಯಲು ಮೊಸರನ್ನಿಟ್ಟಿದ್ದ ಮಡಕೆಯು ಒಡೆದು ಹೋಗಿರುವುದನ್ನು ನೋಡ್ತಾಳೆ. ಅಲ್ಲಿ ಕೃಷ್ಣನು ಕಾಣಿಸದೇ ಇದ್ದಿದ್ದರಿಂದ ಈ ಮಡಕೆಯನ್ನೆಲ್ಲ ಒಡೆದದ್ದು ಅವನ ಕೆಲಸವೇ ಆಗಿದೆ ಎಂದು ತೀರ್ಮಾನಿಸಿದಳು. ಎಲ್ಲ ಕಡೆಯೂ ಹುಡುಕುತ್ತಿರುವಾಗ ಅಲ್ಲಿಯೇ ತಲೆಕೆಳಗಾಗಿದ್ದ ಒಂದು ಮರದ ಒರಳುಕಲ್ಲಿನ ಮೇಲೆ ಕೃಷ್ಣನು ಕುಳಿತುಕೊಂಡು ಚಾವಣಿಯಲ್ಲಿ ತೂಗು ಹಾಕಿರುವ ಮಡಕೆಯಲ್ಲಿದ್ದ ಬೆಣ್ಣೆಯನ್ನೆಲ್ಲ ತೆಗೆದು ಕೋತಿಗಳಿಗೆ ಕೊಡುತ್ತಿದ್ದ. ಹಾಗೆಯೇ ಕೃಷ್ಣನು ಅತ್ತಿತ್ತ ನೋಡುತ್ತಿದ್ದನು. ಆ ತುಂಟುತನವನ್ನೆಲ್ಲ ತಾಯಿ ಯಶೋಧ ಮಾತೆ ನೋಡುತ್ತಾಳೆ. ತಾಯಿ ಯಶೋದೆಯು ಕೃಷ್ಣನ ಹಿಂದೆ ಕೋಲನ್ನಿರಿದು ಸದ್ದಿಲ್ಲದೆ ಬರುತ್ತಿರುವುದನ್ನು ಗಮನಿಸಿ ಕೂಡಲೇ ಅವನು ಭಯದಿಂದ ಓಡುತ್ತಾನೆ. ಯಶೋದೆಯು ಭಗವಂತನಾದ ಕೃಷ್ಣನನ್ನು ಮೂಲೆ ಮೂಲೆಗಳಲ್ಲೆಲ್ಲ ಅಟ್ಟಿಸಿಕೊಂಡು ಹೋಗುತ್ತಾಳೆ. ಅವಳಿಗೆ ಆಯಾಸವಾದರೂ ಕೃಷ್ಣನನ್ನು ಹಿಡಿದಳು. ಕೃಷ್ಣನು ತುಂಬ ಭಯಪಟ್ಟವನಂತೆ ಕಣ್ಣನ್ನೆಲ್ಲ ಅತ್ತಿತ್ತ ಆಡಿಸುತ್ತಾ ಅಳಲು ಶುರು ಮಾಡುತ್ತಾನೆ. ತಾಯಿ ಯಶೋದೆಯು ತನ್ನ ಮಗನು ಭಯಪಟ್ಟನೆಂದು ತಿಳಿದು ಕೋಲನ್ನು ಬಿಟ್ಟು ಅಲ್ಲಿಯೇ ಇದ್ದ ಹಗ್ಗದಿಂದ ಕೃಷ್ಣನ ಕೈಗಳನ್ನು ಒರಳಿಗೆ ಕಟ್ಟಿಹಾಕಲು ಪ್ರಯತ್ನಿಸುತ್ತಾಳೆ. ಆದರೆ ಅದೆಷ್ಟು ಬಾರಿ ಕೃಷ್ಣನನ್ನು ಒರಳಿಗೆ ಕಟ್ಟಲು ಪ್ರಯತ್ನಿಸಿದರೂ ಹಗ್ಗವೆಲ್ಲ ಸಾಲದಾಗುತ್ತಿತ್ತು. ಮನೆಯಲ್ಲಿದ್ದ ಎಲ್ಲ ಹಗ್ಗಗಳನ್ನು ತಂದರೂ ಅದು ಸಾಲದಾಗುತ್ತಿತ್ತು. ಇದನ್ನೆಲ್ಲ ಗಮನಿಸಿದ ಕೃಷ್ಣನು ತನ್ನ ತಾಯಿಗೆ ತುಂಬ ಆಯಾಸವಾಗ್ತಿದೆ ಎಂದು ಹಗ್ಗದಲ್ಲಿ ಕಟ್ಟಿಸಿಕೊಳ್ಳುತ್ತಾನೆ. ವೀಕ್ಷಕರೇ, ಇಲ್ಲಿ ನೋಡಬಹುದು, ತನ್ನ ಭಕ್ತರಿಗೆ ಎಲ್ಲ ಬಗೆಯ ಮುಕ್ತಿಗಳನ್ನು ಕರುಣಿಸುವ ಮಹಾದಾನಿ ಶ್ರೀಕೃಷ್ಣ. ಆದರೆ ತನ್ನ ತಾಯಿ ಯಶೋದೆಗೆ ಅವನು ನೀಡಿದ ವರವನ್ನು ಬ್ರಹ್ಮದೇವನಿಗಾಗಲಿ, ಶಿವನಿಗಾಗಲಿ, ಭಾಗ್ಯದ ದೇವತೆಗಳಿಗಾಗಲಿ ಯಾರೂ ಎಂದೂ ಕೂಡ ಇಂತಹ ಅನುಭವವನ್ನು ಅನುಭವಿಸಿರಲಿಲ್ಲ. ಯಶೋಧ ಮಾತೆಯು ತನ್ನ ಮಗನನ್ನು ಕಟ್ಟಿಹಾಕಿ ತನ್ನ ಕೆಲಸದಲ್ಲಿ ತೊಡಗುತ್ತಾಳೆ. ಒರಳು ಕಲ್ಲಿಗೆ ಕಟ್ಟಿ ಹಾಕಿದರೂ ಕೃಷ್ಣನು ಅಲ್ಲಿಯೇ ಇದ್ದ ಅರ್ಜುನ ವೃಕ್ಷ ಎನ್ನುವಂಥ ಎರಡು ಮರಗಳನ್ನು ನೋಡ್ತಾನೆ. ತಾಯಿ ಯಶೋದೆ ಕಟ್ಟಿ ಹಾಕಿದ್ದರಿಂದ ಮತ್ತಷ್ಟು ಚೇಷ್ಟೆಯನ್ನು ಮಾಡ್ತೀನಿ ಅಂತ ಅಲ್ಲಿದ್ದ ಎತ್ತರವಾದ ಎರಡು ಅರ್ಜುನ ವೃಕ್ಷಗಳನ್ನು ಕೆಳಕ್ಕೆ ಬೀಳಿಸ್ತಾನೆ. ಆ ಎರಡು ಅರ್ಜುನ ವೃಕ್ಷಗಳಿಗೆ ಒಂದು ಕಥೆಯೂ ಉಂಟು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸೋಣ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.